ಅನ್ನಪೂರ್ಣೇಶ್ವರಿ ತಿಂಡಿ ಮನೆ ಇದು ಭಾಳ ವಿಶೇಷವಾದ hotel ಚನ್ನಸಂದ್ರದಲ್ಲಿ. ಬನ್ನಿ ಈ hotel ಬಗ್ಗೆ ತಿಳ್ಕೊಂಬರೋಣ.
ನಮ್ಮ Suri Sante ಚಾನಲ್ನ ನೋಡ್ತಾ ಇರೋ ಎಲ್ಲ ನಮ್ಮ ಆತ್ಮೀಯ ಬಂಧುಗಳಿಗೆ ಮತ್ತು ಸ್ನೇಹಿತರಿಗೆ ನಮಸ್ಕಾರ. ನಾವು ಉತ್ತರಹಳ್ಳಿಯಿಂದ ಕೆಂಗೇರಿಗೆ ಹೋಗಬೇಕಾದ್ರೆ ಅಥವಾ ಕೆಂಗೇರಿಯಿಂದ ಉತ್ತರಹಳ್ಳಿಗೆ ಹೋಗಬೇಕಾದ್ರೆ ಚನ್ನಸಂದ್ರ ಅಂತ ಒಂದು ಏರಿಯಾ ಬರುತ್ತೆ. ಇಲ್ಲಿ ಅನ್ನಪೂರ್ಣೇಶ್ವರಿ ತಿಂಡಿ ಮನೆ ಅಂತ ಒಂದಿದೆ. ಇಲ್ಲಿ ಸಿಕ್ಕಾಪಟ್ಟೆ ರಶ್ ಇರ್ತದೆ ಯಾವಾಗಲೂ ಬೆಳಗ್ಗೆ. ಯಾಕೆ ಇಷ್ಟು ರಶ್ ಇರುತ್ತೆ ಅಂತ ತಿಳ್ಕೊಂಬರೋಣ. ನೀವು ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಈಗಲೇ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಆ ಅನ್ನಪೂರ್ಣೇಶ್ವರಿ ತಿಂಡಿ ಮನೆ ವಿಶೇಷ ಏನು ಅಂತ ತಿಳ್ಕೊಂಬರೋಣ. ಬೆಳಗ್ಗೆ ಎಷ್ಟು ಗಂಟೆಗೆ ಓಪನ್ ಅಣ್ಣ ನಿಮ್ಮ hotel?
ನಮ್ಮ ಹೋಟ್ಲು 7 ಗಂಟೆಗೆ ಓಪನ್ ಆಗ್ತದೆ.
ಬೆಳಗ್ಗೆ 7 ಗಂಟೆಗೆ. ಸರ್ ಸಾಯಂಕಾಲ?
ಸಾಯಂಕಾಲ ಬಜ್ಜಿ ಬೋಂಡ ಇರ್ತದೆ, ಅದು 9 9:30 ಆಗ್ತದೆ.
ಹಾಂ ಹಾಂ, ಓಕೆ. ಓ, ಬೆಳಗ್ಗೆ 7ರಿಂದ ರಾತ್ರಿ 9ರ ತನಕ.
ರಾತ್ರಿ 9ವರೆಗೂ ಮಾಡ್ತಾ ಇರ್ತೀವಿ.
ಹಾಂ ಹಾಂ, ಓಕೆ. ನಿಮಗೆ hotel ಬಿಟ್ಟು ಬೇರೆ ಏನೋ ಮಾಡಬೇಕು ಅಂತ ಅನಿಸ್ಲಾ ಇಲ್ವಣ್ಣ ಡೈರಿ ಬಿಟ್ಟಾಗ? ಸೊ ಡೈರಿನಲ್ಲಿ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ.
ಸೆಕ್ಯೂರಿಟಿನ ಕೆಲಸನೂ ಮಾಡಿದೆ, ಅದು ನಾವು ಸೆಟ್ ಆಗಲಿಲ್ಲ.
ಹಾಂ ಹಾಂ, ಕೊನೆಗೆ ಯಾವುದು ಬೇಡ ಅನ್ಸ್ಬಿಟ್ಟು hotel ಸ್ಟಾರ್ಟ್ ಮಾಡಿದ್ರಿ.
ಅದೇ ಫಸ್ಟು ನಾವು ಪಾನಿಪುರಿ ಮಾಡಿದ್ದು, ಆಮೇಲೆ ಗೋಬಿ ಮಂಚೂರಿ ಮಾಡಿದ್ವಿ, ಆಮೇಲೆ hotel.
ಹಾಂ ಹಾಂ ಹಾಂ. ಬಸ್ ಏನು ನಿಮ್ಮ ಹೆಸರು? ಓಕೆ,
ಸುಮಂತ್ ಅಂತ.
ಸುಮನ್. ಓಕೆ, ಡೈಲಿ ಇಲ್ಲೇ ಟಿಫನ್ ಮಾಡೋದಾ ನೀವು?
ಹಾಂ,
ಓಕೆ, ಹೇಗಿದೆ ಟಿಫನ್ ಎಲ್ಲ?
ಚೆನ್ನಾಗಿದೆ.
ಓಕೆ, ಎಲ್ಲಿ ನಿಮ್ಮ ಮನೆ ಇರೋದು?
ಬಿಡ್ದಿ.
ಬಿಡದಿ. ಓ, ಬಿಡದಿಯಿಂದ.
ಕಾಲೇಜು ಇಲ್ಲಿ
ಓಕೆ, ಸೊ ಬಿಡದಿಯಿಂದ ಕಾಲೇಜ್ಗೆ ಇಲ್ಲಿ ಬರ್ತಾರೆ. ಯಾವ college?
RNS.
RNS. Okay, ಈ RNSಗೆ ಬಂದಾಗ ಇಲ್ಲೇ ಟಿಫನ್ ಮಾಡೋದಾ ನೀವು?
ಹಾಂ,
ಓಕೆ, ಏನು ಇಷ್ಟ ಆಗುತ್ತೆ ನಿಮ್ಗೆ ಇಲ್ಲಿ?
ಇಡ್ಲಿ ಮತ್ತು ರೈಸ್.
ಇಡ್ಲಿ ರೈಸು ಮನೆ food ಥರ ಇರುತ್ತಲ್ಲ.
ಹಾಂ,
ಓಕೆ, ಪ್ರೈಸ್ ಎಲ್ಲ ಹೇಗಿದೆ ಬಸ್ ಇಲ್ಲಿ?
ಕಮ್ಮಿನೇ ಕೊಡ್ತಾರೆ.
ಕಡಿಮೆ ಪ್ರೈಸು. ಸೊ ಕಡಿಮೆ ಪ್ರೈಸಲ್ಲಿ ಮನೆ ಥರ food ಸಿಗುತ್ತೆ ನಿಮಗೆ. ಬೆಳಗ್ಗೆ ಮತ್ತು ಮಧ್ಯಾಹ್ನ ಇಲ್ಲೇ ಊಟ ಮಾಡೋದಾ?
ಇಲ್ಲ, ಬರೀ ಬೆಳಿಗ್ಗೆ ಅಷ್ಟೇ ನಾಷ್ಟ.
ಓಕೆ, ಸೊ ನೀವು ನಿಮ್ಮ ಕಾಲೇಜ್ ಫ್ರೆಂಡ್ಸ್ ಎಲ್ಲ ಇಲ್ಲಿಗೆ ಬರ್ತೀರಾ? ಓಕೆ, ಎಷ್ಟು ಗಂಟೆಗೆ ಬರ್ತೀರಾ ಊರಿಂದ?
ಏನು ಓದ್ತಾ ಇರೋದು? BCom. Okay. ಯಾಕೆ BCom ಅಲ್ಲಿ ಬಿಡ್ದಿನಲ್ಲಿ ಇಲ್ವಾ, ಇಲ್ಲಿಗೆ ಯಾಕೆ ಬರ್ಬೇಕು ಆ್ಯಕ್ಚುಲಿ?
PUCನೇ ಇಲ್ಲೇ ಓದಿದ್ದು.
ಓ ಹೌದಾ, okay okay. So daily up and down ಮಾಡ್ತೀರಾ? ಓಕೆ. ಸೊ ಇಲ್ಲಿ ಟಿಫನ್ನು ಊಟ ಎಲ್ಲ ಭಾಳ ಇಷ್ಟ ಆಗುತ್ತೆ ನಿಮಗೆ? ಓಕೆ. ಸೊ ನಿಮ್ಮ ಸ್ನೇಹಿತರು ಯಾರಾದರೂ ಕೇಳಿದ್ರೆ ಖಂಡಿತ ಈ ಅಂಗಡಿ ರೆಫರ್ ಮಾಡ್ತೀರಾ?
ಅವನು ಅಲ್ಲೇ ಮಾಡ್ತಾನೆ.
ಹೌದಾ, ಓಕೆ, ಹೌದು. Thank you. ಅಣ್ಣ ನಮಸ್ತೆ.
ನಮಸ್ತೆ,
ಓಕೆ, ಏನಣ್ಣ ತಮ್ಮ ಹೆಸರು?
ನನ್ನ ಹೆಸರು ಬೊಮ್ಮೇಗೌಡ ಅಂತ.
ಬೊಮ್ಮೇಗೌಡ ಅವರು. ಯಾವ ಊರಣ್ಣ ತಮ್ಮದು ಆ್ಯಕ್ಚುಲಿ?
ನಮ್ಮದು ಮಂಡ್ಯ ಡಿಸ್ಟ್ರಿಕ್ಟ್, ನಾಗಮಂಗಲ ತಾಲೂಕು, ಹೊಣಕೆರೆ ಹೋಬಳಿ, ಗಂಗನಹಳ್ಳಿ ಗ್ರಾಮ.
ಹಾಂ ಹಾಂ, Okay okay. ಎಷ್ಟು ವರ್ಷ ಆಯ್ತಣ್ಣ ಬೆಂಗ್ಳೂರಿಗೆ ಬಂದು?
ನಾವು ಬೆಂಗಳೂರಿಗೆ ಬಂದು 1995ರಲ್ಲಿ.
95ರಲ್ಲಿ.
95.
ಓಕೆ. ಅವಾಗ ಬಂದಾಗ ಏನು ಮಾಡ್ತಾ ಇದ್ರಿ ಅಣ್ಣ ತಾವು?
ನಾವು ಬೆಂಗಳೂರು ಡೈರಿಲಿ ಕೆಲಸ ಮಾಡ್ತಾಯಿದ್ವಿ.
ಬೆಂಗಳೂರು ಡೈರಿಲಿ.
ಹಾಂ,
ಈ hotel ಮಾಡಿ ಎಷ್ಟು ವರ್ಷ ಆಯ್ತಣ್ಣ?
ಇಲ್ಲಿಗೆ ಮಾಡಿ ಇದು 8, 9, 9 ರನ್ನಿಂಗ್ ಇದೆ.
9ನೇ ವರ್ಷ ರನ್ನಿಂಗು.
9 ರನ್ನಿಂಗ್ ಇದೆ.
ಬೆಂಗಳೂರು ಡೈರಿ ಅಂದರೆ ವಿಲ್ಸನ್ ಗಾರ್ಡನ್ ಹತ್ರ ಇದೆಯಲ್ಲ ಅಲ್ಲಿ?
ಹಾಂ, ಹೌದು ಹೌದು.
Okay okay. ಅಲ್ಲಿ ಏನಾಗಿ ವರ್ಕ್ ಮಾಡ್ತಾ ಇದ್ರಿ ಅಣ್ಣ?
ನಾನು ಮಾಮೂಲಿ ಕಾಂಟ್ರಾಕ್ಟ್ ಬೇಸಿಸಲ್ಲಿ ಮಾಡ್ತಾಯಿದ್ದೆ.
ಕಾಂಟ್ರಾಕ್ಟ್ ಬೇಸಿಸಲ್ಲಿ. ಓಕೆ. ಸೊ ಅದು ಬಿಟ್ಟು hotel ಸ್ಟಾರ್ಟ್ ಮಾಡಬೇಕು ಅಂತ ಯಾವಾಗ ಅನ್ಸಿದ್ದು ನಿಮಗೆ?
ನನಗೆ ಒಂದು 20 ವರ್ಷ ಆಯ್ತು ನಾನು hotel.
ಈ hotel ಮಾಡಿ 20 ವರ್ಷ ಆಯಿತು.
20 ವರ್ಷದಿಂದ ಇದ್ದೀನಿ. ಗೋಬಿ ಮಂಚೂರಿ, ಪಾನಿಪುರಿ ಈ ಥರ ಎಲ್ಲ ಮಾಡ್ಕೊಂಡು ಮಾಡ್ಕೊಂಡು ಬಂದಿರೋದು.
ಹಾಂ ಹಾಂ, ಎಲ್ಲಿ ಇದೇ ಜಾಗನ ಎಲ್ಲಿ?
ಇದೇ ಜಾಗ ಲಾಲ್ಬಾಗ್ ಸಿದ್ದಾಪುರದಲ್ಲಿ ನಾನು ಇದ್ದಿದ್ದು.
ಹಾಂ ಹಾಂ ಹಾಂ,
ಅಲ್ಲಿ ಗಾಡಿ ಹಾಕ್ತಾಯಿದ್ದೆ, ಪಾನಿಪುರಿ ಗಾಡಿ.
ಓಕೆ. ಹಾಂ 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 ಹಾಂ, Okay okay.
ಆಮೇಲೆ ಗೋಬಿ ಮಂಚೂರಿ ಅಂಗಡಿ ಮಾಡಿದೆ. ಇವಾಗ ಹೋಟ್ಲು ಮಾಡಿದೆ.
ಅಂದರೆ ನಿಮಗೆ ಅಡುಗೆ ಎಕ್ಸ್ಪೀರಿಯನ್ಸ್ ಮುಂಚೆ ಇತ್ತಾ ಅಣ್ಣ?
ನನಗೆ ಎಕ್ಸ್ಪೀರಿಯನ್ಸ್ ಇರಲಿಲ್ಲ, ಹಿಂಗೆ ಮಾಡ್ತಾ ಮಾಡ್ತಾ ಕಲ್ತ್ಕೊಂಡಿದ್ದು.
ಹಾಂ ಹಾಂ.
ಹಿಂಗೆ ಹೋಟ್ಲು ಮಾಡಿ ಡೈರೆಕ್ಟ್ ನಾನು ಓನರೇ ಆಗಿದ್ದು.
ಓ, ಯಾರ ಹತ್ರನೂ ಕಲೀಲಿಲ್ಲ.
ಕಲೀಲಿಲ್ಲ.
ಹಾಂ ಹಾಂ.
ಹೇಳಿ ಸರ್.
ಸರ್ ನಮಸ್ತೆ. ಓಕೆ, ಏನು ಸರ್ ತಮ್ಮ ಹೆಸರು?
Lokesh Lokesh Lokesh.
ಹಾಂ, Lokesh. Okay. ಯಾವ ಊರು ಸರ್ ತಮ್ಮದು?
ಯಾವುದು?
ಯಾವ ಊರು?
Nepal Nepal.
Nepal. Okay okay. So daily ಇಲ್ಲೇ ಟಿಫನ್ ಮಾಡೋದು ನೀವು?
ಎಲ್ಲಿ?
ಡೈಲಿ ಇಲ್ಲೇ. मैं क्या पूछ रहा हूँ, आपको क्या पसंद आता है इधर ऐसे कुछ?
ಇದೇ ಇಡ್ಲಿ, ಸಾಂಬಾರ್, ದೋಸೆ, ಇದು ಪೂರಿ.
हाँ हाँ, ಓಕೆ, ಚೆನ್ನಾಗಿದೆ.
ಎಷ್ಟು ಚೆನ್ನಾಗಿದೆ.
ಓಕೆ, ರೇಟೆಲ್ಲ ಹೇಗಿದೆ? Price Reasonable price.
Rate same.
Okay. ನೇಪಾಳದಿಂದ ನೀವು ಇಲ್ಲಿ ಏನಕ್ಕೆ ಬಂದಿರೋದು ಆ್ಯಕ್ಚುಲಿ? ನೇಪಾಳದಿಂದ ಇಲ್ಲಿಗೆ ಏನಕ್ಕೆ ಬಂದರೆ? ಓದೋಕ್ಕ, ಕೆಲಸಕ್ಕ, ಹೇಗೆ? नेपाल से इधर क्यों आया आप? पढ़ने के लिए और काम के लिए क्यों?
काम के लिए।
काम के लिए। क्या काम कर रहे हैं आप?
ये hotel में।
hotel में। ओके ओके। किधर है आपका hotel?
इधर इधर आइडिया।
ओके।
ओके, सुबह, मध्याह्न और रात इधर ही खाता है आप?
सुबह।
सुबह, ओके। वो मध्याह्न
एक बोंडा मिलता है।
ओके, एक बोंडा।
अच्छा बनाता है बहुत।
Okay okay, thank you. Uttarahalli ರೋಡಲ್ಲಿ ಚನ್ನಸಂದ್ರ ಕಡೆಯಿಂದ ಬಂದರೆ ಟುವರ್ಡ್ಸ್ ಉತ್ತರಹಳ್ಳಿ ಕಡೆ ಹೋಗೋದಾದರೆ ರೈಟ್ ಸೈಡಲ್ಲಿ hotel ಬರುತ್ತೆ. ಬೈ ಚಾನ್ಸ್ ಉತ್ತರಹಳ್ಳಿ ಕಡೆಯಿಂದ ಬಂದರೆ ಚನ್ನಸಂದ್ರದಲ್ಲಿ ಲೆಫ್ಟ್ ಸೈಡಲ್ಲಿ hotel ಸಿಗುತ್ತೆ, ಅನ್ನಪೂರ್ಣೇಶ್ವರಿ ತಿಂಡಿ ಮನೆ ಅಂತ. आपका नाम क्या है?
दानिश।
ओके।
कम से कम 1.5 महीने से खा रहा हूँ, अलग फील है भाई खाने में।
ओके, आप किधर से आए भाई आप?
अंडमान निकोबार से।
अंडमान निकोबार, ओके। इधर क्या कर रहे हैं? इधर पढ़ रहे हैं?
प्रोफेसर हूँ।
प्रोफेसर, ओके।
तीनों प्रोफेसर है।
तीनों प्रोफेसर, ओके। वहाँ टिफिन अलग अलग रहता है, इधर इडली डोसा आपको अच्छा लगा?
इनका चटनी का टेस्ट बहुत अलग है, वो पसंद आया मुझे।
Okay okay, right. So ಇಲ್ಲಿ ನೀವೇ ಮಾಲೀಕರು, ನೀವೇ ಕೆಲಸದವರು ಎಲ್ಲ?
ಎಲ್ಲ ನಾನೇ.
ಓಕೆ ಓಕೆ, ಸರಿ ಅಣ್ಣ.
ಎಲ್ಲ ಮಾಡಿದ್ರೆ ತಾನೇ ಹೊಟ್ಟೆ ತುಂಬೋದು.
Correct.
Owner ಆಗಿದ್ರೆ ಏನು ಸಿಗ್ತದೆ?
ಹಾಂ, ಕರೆಕ್ಟ್.
ದುಡಿಬೇಕು. ದುಡಿದ್ರೆ.
ಅಣ್ಣ, ಏನು ಓದಿದಿರಾ ನೀವು?
ನಾವು SLC fail.
SLC fail. ಹಾಂ ಹಾಂ, ಓಕೆ. ಈಗ ನಿಮಗೆ ಡೈರಿ ಬಿಡಬೇಕು ಅಂತ ಯಾವಾಗ ಅನ್ಸುತ್ತೆ ಅಣ್ಣ? ಅಂದರೆ ಕಾಂಟ್ರಾಕ್ಟ್ ಪೀರಿಯಡ್ ಮುಗಿದ ಮೇಲೆ ಬಿಟ್ಟಿದ್ದ ಅಥವಾ ಅದಕ್ಕೆ?
ಇಲ್ಲ, ಕಾಂಟ್ರಾಕ್ಟ್ ಬಿಟ್ಟಿದ್ದು ಅವಾಗ ಇದೆ.
ಹಾಂ ಹಾಂ.
ಇವಾಗ ನಾನು
ನೋಡಿ, ನಿಮ್ಮ ಸಕ್ಸಸ್ ಗುಟ್ಟು ನೀವು ನಗ್ನಗ್ತಾ ಎಲ್ಲರೂ ಖುಷಿಯಾಗಿ ಮಾತಾಡಿಸ್ತಿರಲ್ಲ, ಅದೇ ನಿಮ್ಮ ಸಕ್ಸಸ್ ಗುಟ್ಟು.
ಎಲ್ಲ ಕಾಮಿಡಿ ಮಾಡ್ತೀವಲ್ಲ.
ಹಾಂ ಹಾಂ, ಸೊ ಹಂಗಾಗಿ ಖುಷಿ ಪಟ್ಟು ಎಲ್ಲ ರೆಗ್ಯುಲರ್ ಕಸ್ಟಮರ್ಸ್ ಬರ್ತಾರೆ ನಿಮ್ಮಲ್ಲಿ. ಏನಣ್ಣ ನಿಮ್ಮ hotel ಸ್ಪೆಷಲ್ ಆ್ಯಕ್ಚುಲಿ ಏನೇನು ಮಾಡ್ತಾರೆ ಬೆಳಿಗ್ಗೆ?
ಬೆಳಿಗ್ಗೆ ರೈಸ್ ಬಾತು, ಇಡ್ಲಿ, ಪೂರಿ, ದೋಸೆ ಮಾಡ್ತೀವಿ. ದಿನ ಒಂಥರ ಚೇಂಜು ರೈಸು.
ಓಕೆ, ಸೊ ಮಧ್ಯಾಹ್ನನೂ ಇರುತ್ತೆ ನಿಮ್ಮ hotel?
ಮಧ್ಯಾಹ್ನ ರಾಗಿ ಮುದ್ದೆ ಇರ್ತದೆ, ಮತ್ತು ಅನ್ನ ಸಾಂಬಾರು, ಪರೋಟ, ಚಪಾತಿ.
ಹಾಂ. बहुत बढ़िया। आप किधर से आए?
हम त्रिपुरा से हैं।
त्रिपुरा, ओके।
ये आपका है क्या?
नहीं, मैं यूट्यूबर हूँ, मैं यूट्यूब को वीडियो कर रहा हूँ लोगों को।
अच्छा अच्छा।
इसलिए मैं कैसा है ओपिनियन ले रहा हूँ।
ओ हाँ, तो अच्छा ही है, बिल्कुल, इसीलिए खाते रहते हैं यहाँ पे हम।
ओके। डेली आप इधर ही खाता है?
कभी कभी आके खाते हैं।
हाँ हाँ।
Tripura में आप ब्रेकफास्ट को क्या कहता है भाई? आपका गांव में क्या कहता है?
हम लोग चावल ही खाता है तीनों टाइम।
क्या?
चावल।
चावल।
हाँ, सुबह, दोपहर, शाम।
ओके। वड़ा पाव ऐसे टाइप मिलेगा, रोटी सब्जी ऐसे। ओके। इधर आपको चावल और इडली वड़ा पसंद आया क्या?
हाँ, हम बहुत लेते हैं।
Okay okay. Price कैसा है भाई इधर? प्राइस कैसा है? प्राइस ठीक है।
ठीक है।
ओके, ज़्यादा भी नहीं है, कम भी नहीं है। ओके, घर के जैसा है टिफिन रहता है। Okay, thank you. Okay, ಏನಣ್ಣ ನಿಮ್ಮ ಹೆಸರು?
ವೆಂಕಟೇಶ.
ವೆಂಕಟೇಶ್. ಯಾವ ಊರಣ್ಣ ನಿಮ್ಮದು?
ಮಳವಳ್ಳಿ.
ಮಳವಳ್ಳಿ. ಓಕೆ, ಎಷ್ಟು ವರ್ಷದಿಂದ ಈ ಅಡುಗೆ ಕೆಲಸ ಮಾಡ್ತಾ ಇದ್ರಣ್ಣ ನೀವು?
ನಾನು 4 ವರ್ಷ.
4 ವರ್ಷದಿಂದ. ಓಕೆ, ಮುಂಚೆ ಏನು ಮಾಡ್ತಾ ಇದ್ರಿ?
ಸಿಮೆಂಟ್ ಗಾಡೀಲಿದ್ದೆ.
ಸಿಮೆಂಟ್?
ಸಿಮೆಂಟ್ ಮೂಟೆ ಹೊರ್ತಾ ಇದ್ದೆ.
ಹಾಂ ಹಾಂ ಹಾಂ. ಎಲ್ಲಿ, ಇಲ್ಲೇ ಬೆಂಗಳೂರಲ್ಲೇನಾ? ಓಕೆ. ಇದು ಅಂದರೆ ಅಡುಗೆ ಕೆಲಸ ಮುಂಚೆ ಗೊತ್ತಿತ್ತಾ ಅಥವಾ ಹೆಂಗಣ್ಣ ನಿಮಗೆ?
ನಮ್ಮ ಅಣ್ಣನ ಜೊತೆಲಿದ್ದೆ.
ಓ, ಅಣ್ಣನ ಜೊತೆ ಇದ್ದಾಗ ಕಲ್ತಿದ್ದೀರಿ. ಅಣ್ಣವ್ರು ಇದೆ ಅಡುಗೆ ಕೆಲಸ ಮಾಡೋದಾ?
ಚೌಟ್ರಿಗೆ ಹೋಗ್ತಾರೆ.
ಚೌಟ್ರಿಗಳಲ್ಲಿ. ಎಲ್ಲಿ, ಇಲ್ಲೇ ಬೆಂಗಳೂರಲ್ಲ ಊರಲ್ಲ ಅಣ್ಣ?
ಊರಲ್ಲಿ ಊರಲ್ಲಿ.
ಊರಲ್ಲಿ. ಓ, ಅವ್ರ ಜೊತೆ ಸಹಾಯ ಮಾಡಕ್ಕೆ ಹೋದಾಗ ಹಂಗೆ ನೋಡಿ ನೋಡಿ ಕಲ್ತಿದ್ದೀರಾ.
ಹ್ಞೂ.
ಓಕೆ. ಇವಾಗ ಸಿಮೆಂಟ್ ಕೆಲಸ ಬಿಟ್ಟು ಇದಕ್ಕೆ ಬಂದಿದ್ದೀರಲ್ಲ, ಏನು ಅನ್ಸುತ್ತೆ? ಯಾವ ಸರಿ ಅನ್ಸುತ್ತೆ ನಿಮಗೆ?
ಯಾವ ಸರ್, ಎಲ್ಲ ಒಂದೇ, ಅದು ಅಷ್ಟೇ ಇದು ಅಷ್ಟೇ.
ಹಾಂ ಹಾಂ.
ಅದರಲ್ಲಿ ಒಂದು ಸ್ವಲ್ಪ ಈಸಿ, ಅದೊಂದು ಸ್ವಲ್ಪ ಈಸಿ.
ಓ, ಸಿಮೆಂಟ್ ಅದು ಆ ಕೆಲಸನೇ ಈಸಿ ಅಂತೀರಾ?
ಇದೇ ಈಸಿ ಒಂದು ಸ್ವಲ್ಪ.
ಇದು hotel ಕೆಲಸ ಈಸಿ. ಹಾಂ ಹಾಂ.
ಅದೊಂದು ಸ್ವಲ್ಪ ಈಸಿ.
ಪ್ರೈಸ್ ಹೇಗಣ್ಣ ನಿಮ್ಮ ಹೋಟ್ಲಲ್ಲಿ?
ನಮ್ಮದು ಕಮ್ಮಿ, ಒಂದು ಇಡ್ಲಿ ತೊಗೊಂಡ್ರೆ 20 ರೂಪಾಯಿ.
ಹಾಂ ಹಾಂ.
ಒಂದು ಇಡ್ಲಿ ಹಾಫ್ ರೈಸ್ ಒಂದು ವಡೆ ತೊಗೊಂಡ್ರೆ 50 ರೂಪಾಯಿ. ಆದರೆ ಹೊಟ್ಟೆ ತುಂಬ್ತದೆ, ಒಂದು ಮನುಷ್ಯ ಹೊಟ್ಟೆ ತುಂಬ್ತದೆ, ಸಾಕು, ಒಂದು ಖುಷಿ ಪಟ್ಟು ಹೋಗ್ತಾರೆ, ಅದೇ ಸಾಕು.
ಹ್ಞೂ. ಓಕೆ ಓಕೆ. ಮಧ್ಯಾಹ್ನ ಊಟ ಅಣ್ಣ ಏನು ಪ್ರೈಸ್?
ಊಟ ಸೇಮ್ ಸೇಮ್ ಇರ್ತದೆ.
ಸೇಮ್
ಒಂದು ಮುದ್ದೆ ಹಾಫ್ ರೈಸ್ ಒಂದು ವಡೆ 50.
ಹಾಂ ಹಾಂ. ಏನು ಕೆಂಪು ಚಟ್ನಿನ ಅಣ್ಣ ಇದು?
ಹಾಂ, ಕೆಂಪು ಚಟ್ನಿ ಅದಕ್ಕೆ ಫೇಮಸ್.
ಓಹೋ. ಸೊ ಕೆಂಪು ಚಟ್ನಿ ನಿಮ್ಮಲ್ಲಿ ಭಾಳ ವಿಶೇಷ.
ಹಾಂ, ವಿಶೇಷ.
ಈಗ ನಿಮ್ಮ ಮನೆ ಇರೋದೆಲ್ಲ ಅಣ್ಣ?
ನಮ್ದು ಇದೇ ಏರಿಯಾದಲ್ಲೇ ಇರೋದು, ಇದೇ ಏರಿಯಾ.
ಇದೇ ಏರಿಯಾದಲ್ಲೇ. ಈಗ ಇದು ಮಕ್ಕಳು ಅಣ್ಣ ನಿಮಗೆ?
ನಮಗೆ ಇಬ್ಬರು ಮಕ್ಕಳಿದ್ದಾರೆ.
ಅವ್ರು?
ಒಬ್ಬರು ಡಿಗ್ರಿ ಓದ್ತಾ ಇದ್ದಾರೆ, ಒಬ್ಬರು ಸೆಕೆಂಡ್ PU ಓದ್ತಾ ಇದ್ದಾರೆ.
ಹಾಂ ಹಾಂ ಹಾಂ.
ಇಲ್ಲಿ RNS ಕಾಲೇಜಲ್ಲಿ.
RNS ಅಲ್ಲಿ. ಓಕೆ. ಸೊ ಅವ್ರಿಗೂ ಈ ಬಿಸ್ನೆಸ್ ಬಗ್ಗೆ ಆಸಕ್ತಿ ಇದೆಯಾ?
ಆಸಕ್ತಿ ಅವರು ಮಾಡ್ತಾ ಇದ್ದಾರೆ, ಮುಂದೆ ಅವ್ರ ಚಾಯ್ಸ್, ಅವ್ರ ಚಾಯ್ಸ್.
ಹಾಂ. ಓಕೆ, ಸರಿ. ಸೊ ಎಲ್ಲ ತಿಂಡಿನೂ ನೀವು ಇಲ್ಲೇ ರೆಡಿ ಮಾಡೋದು, ಮನೆಯಿಂದ ರೆಡಿ ಮಾಡ್ಕೊಂಬರೋದೆಲ್ಲ ಏನಿಲ್ಲ?
ನಾವಿಲ್ಲೇ ಹೊರಗಡೆ ಎಲ್ಲೂ ತರಲ್ಲ. ಇಲ್ಲ ಇಲ್ಲ, ನಾವೆಲ್ಲ ಇಲ್ಲೇ,
ಇದಕ್ಕೆ ಬೇಕಾಗಿರೋ ಮಸಾಲೆ ಐಟಮ್ಸ್ ಎಲ್ಲ ನೀವೇ ರೆಡಿ ಮಾಡೋದಾ ಹೆಂಗಣ್ಣ?
ನಾವೇ
ಓಕೆ.
ತರಕಾರಿ ಸಾಗು, ಹ್ಞೂ ಹ್ಞೂ ಓಕೆ.
ಪುಳಿಗೆ ಸಾಗು, ಇಡ್ಲಿ ಕೇಳಿದ್ರೆ ಇಡ್ಲಿಗೂ ಕೊಡ್ತೀವಿ, ಮತ್ತು ದೋಸೆಗೂ ಕೊಡ್ತೀವಿ.
ಹ್ಞೂ ಹ್ಞೂ ಓಕೆ.
ಯಾವುದಕ್ಕೂ ಇಲ್ಲ ಅಂತ ಹೇಳಲ್ಲ, ಯಾವ್ದು ಕೇಳಿದ್ರು ಕೊಡ್ತಾ ಇದ್ದೀವಿ.
ಅದ್ರ ಮೇಲೆ ಕೆಳಗೆ ಮಾಡಿ ಅಣ್ಣ ಇದು ಚಟ್ನಿ, ಇಡ್ಲಿ ಚಟ್ನಿ.
ಹಾಂ, ಇಡ್ಲಿಗೆ ಚಟ್ನಿ, ಗಟ್ಟಿ ಚಟ್ನಿ ಇದೆ, ಗಟ್ಟಿ ಚಟ್ನಿ. ನಾವೇ ರೆಡಿ ಮಾಡ್ಕೊತೀವಿ.
ಸೊ ಯಾವುದು ರೆಡಿಮೇಡ್ ಆ ಥರ ಏನು?
ಇಲ್ಲ ಇಲ್ಲ, ರೆಡಿಮೇಡ್ ಹಾಕಲ್ಲ, ನಾವೇ ಓನ್ ಮಾಡ್ಕೊತೀವಿ.
ಸೊ ಓಕೆ, ಕೆಮಿಕಲ್ಲು ಸೋಡಾ ಅವೆಲ್ಲ ಏನು?
ಅವೆಲ್ಲ ಉಪಯೋಗಿಸಲ್ಲ.
ಓಕೆ ಓಕೆ, ನಾಟಿ ಸ್ಟೈಲ.
ನಾರ್ಮಲ್ ಹಳ್ಳಿ ಊಟ, ನಾಟಿ ಸ್ಟೈಲ್, ನಾಟಿ ಸ್ಟೈಲ್.
ನೀವು ಇಲ್ಲೇ ಊಟ ತಿಂಡಿ ಎಲ್ಲ ಮಾಡೋದಾ?
ನಾನು ಇಲ್ಲೇ ಮಾಡ್ತೀನಿ, ನಮ್ಮ ಎಲ್ಲರೂ ಇಲ್ಲೇ ಮಾಡ್ತಾರೆ, ಮನೆಯವರು ಊಟ ಇಲ್ಲೇ, ಮಕ್ಕಳು ಕೂಡ ಇಲ್ಲೇ ತಿನ್ನೋದು, college ಕೂಡ ಇಲ್ಲಿಂದ ತಗೊಂಡು ಹೋಗ್ತಾರೆ.
Okay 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 okay
ನಮ್ಮ ಮನೇಲಿ ನೈಟು ಒಂದು ಟೈಮ್ ಮಾಡಿದ್ರೆ ಮಾಡ್ಬೋದು, ಇಲ್ಲಾಂದ್ರೆ ಇಲ್ಲ.
okay okay. So ನೀವೇ ಎಲ್ಲ ಇಲ್ಲೇ ಮಾಡೋದ್ರಿಂದ ಸೊ ಕ್ವಾಲಿಟಿ ಚೆನ್ನಾಗಿರುತ್ತೆ ಅಂತ ಮನೆ ತಿಂಡಿನೇ ಆಲ್ಮೋಸ್ಟ್.
ಹೌದು, ಜನ ಇಷ್ಟಪಡ್ತಾ ಇದಾರಲ್ಲ, ಜನ ಇಷ್ಟಪಟ್ಟರೆ ಅದು ಗೊತ್ತಾಗ್ತದಲ್ಲ, ಜನ ತಿಂದುವಾಗ ಗೊತ್ತಾಗ್ಬಿಡ್ತದೆ ಯಾವುದು ಐಟಮ್ ಹೆಂಗಿದೆ ಅಂತ ಅವ್ರಿಗೆ ಗೊತ್ತಿರ್ತದಲ್ಲ.
ಓಕೆ, ಕರೆಕ್ಟ್. ಹಾಂ, ಅಣ್ಣವ್ರೆ ನಮಸ್ತೆ. ಏನಣ್ಣ ತಮ್ಮ ಹೆಸರು?
ಹೇಮಂತ್ ಅಂದ್ಬಿಟ್ಟು.
ಹೇಮಂತ್. ಓಕೆ, ಹೇಗೆ ನೀವು ಡೈಲಿ ಇಲ್ಲೇ ಟಿಫನ್ ಮಾಡೋದಾ?
ದಿನ ಬೆಳಗ್ಗೆ 9 ಗಂಟೆ ಆದರೆ ಇಲ್ಲಿ ಗಂಟೆ ಹೊಡೆದಂಗೆ ಆಗಿರುತ್ತೆ
ಓ ಹೋ ಹೋ. ಯಾಕೆಂದರೆ ನೀವು ಆಟೋದವರು,
ಹೋಟ್ಲಿಗೆ. ಹಾಂ,
ಎಲ್ಲ ಕಡೆ ಓಡಾಡ್ತಿರ್ತೀರ, ಹುಡುಕೊಂಬಂದು ಈ ಜಾಗದಲ್ಲಿ ತಿಂತೀರಾ ಅಂದರೆ ಸೊ ಇದ್ರ ಟೇಸ್ಟು ಮತ್ತು
ಆಟೋದವರು ಎಲ್ಲಂದ್ರಲ್ಲಿ ಗಾಡಿ ನಿಲ್ಸಲ್ಲ, ಎಲ್ಲಿ ಚೆನ್ನಾಗಿರುತ್ತೋ ಅಲ್ಲಿ ಗಾಡಿ ನಿಲ್ತಿರುತ್ತೆ.
ಹಾಂ <laughs> ಓಕೆ, ಚೆನ್ನಾಗಿರೋದು ಜೊತೆಗೆ ರೇಟು ಕೂಡ ಕಾಂಪಿಟೇಟಿವ್ ಪ್ರೈಸು.
ಎಲ್ಲ ಕೂಲಿ ಕಾರ್ಮಿಕರಿಗೆ, ಆಟೋ ಡ್ರೈವರ್ಗಳಿಗೆ, ಕ್ಯಾಬ್ ಡ್ರೈವರ್ಗಳಿಗೆ ಕೈಗೆ ಎಟ್ಕುವಂಥ ರೇಟು, ಬೇರೆ ಥರ ಇಲ್ಲ.
ಹಾಂ ಹ್ಞೂ ಹ್ಞೂ
ಮತ್ತು ಕ್ವಾಲಿಟಿ ಕ್ವಾಂಟಿಟಿ
ಓಕೆ ಓಕೆ ಓಕೆ.
ಅಷ್ಟೇ ಸುಮ್ಮನೆ ಬರಲ್ಲ. ಆಟೋ ಹೇಳ್ದ್ನಲ್ಲ, ಆಟೋದವರು ಎಲ್ಲಿ ಚೆನ್ನಾಗಿರುತ್ತೋ ಅಲ್ಲಿ ಗಾಡಿ ನಿಂತಿರುತ್ತೆ ಅಷ್ಟೇ.
ಅದೇ ಇಲ್ಲಿ ಏನು ಇಷ್ಟ ಆಗುತ್ತೆ ಸರ್ ನಿಮಗೆ?
ನಾನು ಬೆಳಗ್ಗೆ ನಂದು ಹೇಳ್ತೀನಿ, ಬೆಳಗ್ಗೆ ಬಂದರೆ 2 ಇಡ್ಲಿ, ಹಾಫ್ ರೈಸು, 2 ವಡೆ ತಿಂದೆ ನಾನು ಹೋಗೋದಿಲ್ಲ.
ಹಾಂ ಹ್ಞೂ ಓಕೆ
ಈ ಕಡೆಗೆ ಬಂದಾಗ ಯಾರೋ ಡ್ಯೂಟಿ ಇದ್ರೂ ಸ್ವಲ್ಪ ಆಫ್ ಮಾಡಿಕೊಂಡು ತಿನ್ಬಿಟ್ಟು
ಹಾಂ ಓಕೆ. ಸೊ ಮಧ್ಯಾಹ್ನನೂ ಬರುತ್ತೆ ಸರ್ ಇಲ್ಲಿ?
ಸರ್. ಮಧ್ಯಾಹ್ನ ಇರುತ್ತೆ, ಮತ್ತು ಸಂಜೆ ಹೊತ್ತು ಬೋಂಡ ಅದೇನೋ ಐಟಮ್ಗಳು ಮಾಡ್ತಾರೆ, ನೈಟ್ ಹೊತ್ತು ಯಾವತ್ತೂ ಬಂದಿಲ್ಲ.
ಹಾಂ ಓಕೆ,
ಮಧ್ಯಾಹ್ನದ ಊಟ ಚೆನ್ನಾಗಿರುತ್ತೆ, ಅದು ಚೆನ್ನಾಗಿರುತ್ತೆ.
ರೈಟ್.
ಸುಮಾರು ಸರಿ ಬಂದಿದ್ದೀನಿ.
ಓ
ಬಟ್ ಬೆಳಗ್ಗೆ ಹೊತ್ತು ಮಾತ್ರ ಕಂಪಲ್ಸರಿ
ಇಲ್ಲೇ. ಹಾಂ <laughs> okay, right sir, thank you.
ಫ್ಯಾನ್ ಆಗ್ಬಿಟ್ಟಿದ್ದೀನಿ ಹೋಟ್ಲಿಗೆ.
ಅಣ್ಣ, ಏನೇನು ಅಡುಗೆ ಮಾಡ್ತೀರಾ ಇಲ್ಲಿ ನೀವು?
ಬೆಳಗ್ಗೆ ರೈಸ್ ಬಾತು, ಇಡ್ಲಿ, ರೈಸು, ಪೂರಿ, ದೋಸೆ.
ಹಾಂ,
ಮಧ್ಯಾಹ್ನ ಮುದ್ದೆ, ಉಪ್ಸಾರು, ಚಪಾತಿ, ಪರೋಟ, ಮೊಸರನ್ನ ಮಾಡ್ತೀವಿ.
ಇಲ್ಲೇ ನೀವೇ ಮಾಡೋದೆಲ್ಲ?
ಭಟ್ರು ಬರ್ತಾರೆ.
ಹಾಂ ಹಾಂ. ಸೊ ಅವ್ರ ಜೊತೆ ನೀವು ಕೈ ಜೋಡಿಸ್ತೀರಾ?
ಸಣ್ಣ ಪುಟ್ಟ ನಾವು ಮಾಡ್ಕೊಳ್ಳೋದು, ದೊಡ್ಡದು ಅವ್ರು ಬರ್ತಾರೆ.
ಓ ಹಾಂ ಹಾಂ.
ಮಧ್ಯಾಹ್ನ ಅಡುಗೆ.
Customer opinion ಹೇಗಿದೆ ಅಣ್ಣ?
ಒಪಿನಿಯನ್ ಸೂಪರ್ ಇದೆ.
ಓಕೆ, ಓಕೆ. ಸೊ ನೀವೇನೇ ಮಾಡಿದ್ರು ನಿಮ್ಮ ಕುಟುಂಬದವ್ರು ಒಳ್ಳೆ ಸಹಕಾರ ಇದೆ.
ಹಾಂ.
ಓಕೆ ಅಣ್ಣ, ಈಗ ಈ ವಿಡಿಯೋ ನೋಡ್ಕೊಂಡು ಕಸ್ಟಮರ್ ಬರೋದಾದ್ರೆ ಎಲ್ಲಿ ಬರ್ಬೇಕಣ್ಣ? ಆ್ಯಕ್ಚುಲಿ ನಿಮ್ಮ hotel ಎಲ್ಲಿ ಬರುತ್ತೆ?
Kengeri to Uttarahalli main road.
Okay, ಇದು ಯಾವ ಸ್ಟಾಪ್ ಅಂತಾರೆ ಇದಕ್ಕೆ?
Channasandra bus stop.
Channasandra bus stop. So ಇಲ್ಲಿಗೆ ಬಂದರೆ ನಿಮ್ಮ ಹೋಟೆಲ್ಗೆ ಬರ್ಬೋದು.
ಹೌದು, ಬರ್ಬೋದು.
ಕಸ್ಟಮರ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರ ಅಣ್ಣ?
ಕಸ್ಟಮರಿಂದನೇ ನಾವು, ಕಸ್ಟಮರಿಂದ ನಾವು, ಅವ್ರ ಖುಷಿಯೇ ನಮ್ಮ ಇದು.
ಹಾಂ ಹಾಂ ಓಕೆ, ಓಕೆ, ರೈಟ್. ಓಕೆ ಅಣ್ಣ, thank you so much ಅಣ್ಣ. ಹಿಂಗೆ ನಿರಂತರ ಮುಂದುವರಿಲಿ ನಿಮ್ಮ ಅನ್ನ ಸೇವೆ. ಓಕೆ, ಓಕೆ.
ಎಲ್ಲ ಜನಗಳ ಸೇವೆ.
ಕೇಳಿದ್ರಲ್ಲ ಆದ್ಮೇಲೆ ಈ ಅನ್ನಪೂರ್ಣೇಶ್ವರಿ ತಿಂಡಿ ಮನೆಯ ವಿಶೇಷ ಏನು ಅಂತ. ಸೊ ಇವರು ಒಂದು ಡೈರಿನಲ್ಲಿ ವರ್ಕ್ ಮಾಡ್ತಾ ಇರ್ತಾರೆ. ಏನೋ ಕಾರಣಾಂತರದಿಂದ ಅಲ್ಲಿ ಕೆಲಸ ಬಿಟ್ಟು ಒಂದು ತಳ್ಳೋ ಗಾಡಿ ಮುಖಾಂತರ ಪಾನಿಪುರಿ ಅಂಗಡಿಯನ್ನು ಇಟ್ಕೊಂಡಿರ್ತಾರೆ. ಹೀಗೆ ಬೋಂಡಾ ಬಜ್ಜಿ ಮಾಡ್ಕೊಂಡಿದ್ದವರು ಇವತ್ತು ಈ ಥರ ಅನ್ನಪೂರ್ಣೇಶ್ವರಿ ತಿಂಡಿ ಮನೆ ಅಂತ ಒಂದು ಹೋಟೆಲ್ನ ಇಟ್ಕೊಂಡು ಯಶಸ್ವಿಯಾಗಿ ತಮ್ಮ ಬಿಸ್ನೆಸ್ಸನ್ನು ಮುಂದುವರ್ಸಿದ್ದಾರೆ. ನಿಜವಾಗ್ಲೂ ಇಲ್ಲಿ ತಿಂಡಿ ಮತ್ತು ಊಟ ಮನೆ ತಿಂಡಿ ಥರನೇ ಇರುತ್ತೆ. ಸೊ ಮಧ್ಯಾಹ್ನ ಊಟ ಇರುತ್ತೆ, ಸಾಯಂಕಾಲ ಬೋಂಡಾ ಬಜ್ಜಿ ಇರುತ್ತೆ. ಖಂಡಿತ ಈ ರೋಡಿಗೆ ಬಂದರೆ ಈ ಚನ್ನಸಂದ್ರದಲ್ಲಿ ಬಸ್ ಸ್ಟ್ಯಾಂಡ್ ಪಕ್ಕದಲ್ಲೇ ಇದೆ ಹೋಟೆಲ್ಲು. ಬನ್ನಿ, ಒಂದ್ಸಲ ವಿಸಿಟ್ ಮಾಡಿ. ಸೊ ನೀವು ತಿಂದು ನೋಡಿದ ನಂತರ ನಿಮ್ಮ ಒಪಿನಿಯನ್ನ ನಮ್ಮ ಕಮೆಂಟ್ ಬಾಕ್ಸ್ ಹಾಕೋದನ್ನ ಮರಿಬೇಡಿ. ಯಾವುದೇ ವ್ಯಕ್ತಿ ಮನ್ಸು ಮಾಡಿದ್ರೆ ಏನೆಲ್ಲ ಮಾಡಬಹುದು ಅನ್ನೋದಕ್ಕೆ ಇದೊಂದು ಒಳ್ಳೆ ನಿದರ್ಶನ. ಈ ಥರ ವಿಶೇಷವಾದ ವಿಡಿಯೋಗಳಿಗೆ ನೋಡ್ತಾ ಇರಿ Suri Sante ಚಾನಲ್. ಸೊ ನಾಳೆ ಮತ್ತೊಂದು ವಿಶೇಷವಾದ ವಿಡಿಯೋ ಜೊತೆಗೆ ತಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿ ತನಕ ನಿರಂತರವಾಗಿ ನೋಡ್ತಾ ಇರಿ Suri Sante channel. Thank you so much.